ನಾವು 4ನೇ ತಾರೀಕು ರಸ್ತೆ ತಡೆ ಚಳವಳಿ ಮಾಡಬೇಕು, ಮುಖ್ಯವಾಗಿ ಹೆದ್ದಾರಿ ಬಂದ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ದೊಡ್ಡ ಸಂಖ್ಯೆಯಲ್ಲಿ ನಾವು ಅವತ್ತಿಲ್ಲಿ ಸೇರಿದ್ವಿ. ಎಲ್ಲ ಗ್ರಾಮಗಳ ರೈತರು ಅವತ್ತು ಸೇರಿಬಿಟ್ಟು ನಾವು ರಸ್ತೆ ತಡೆಗೆ ಅಂತೇಳಿ ಹೋಗುವಾಗ ಮಾರ್ಗ ಮಧ್ಯದಲ್ಲಿ ಪೊಲೀಸರು ನಮ್ಮನ್ನ ತಡೆದ್ರು. ತಡೆದು ಕೊನೆಗೆ ಡೆಪ್ಟಿ ಕಮಿಷನರ್ ಕೂಡ ಅವತ್ತು ಮಾತಾಡಿದ್ರು. ಮಾತಾಡಿ ನಾನು ಬೇಗನೆ ಸರ್ಕಾರ ಜೊತೆಯಲ್ಲಿ ಮಾತಾಡಿ ಒಂದು ಮೀಟಿಂಗ್ ಡೇಟನ್ನು ಫಿಕ್ಸ್ ಮಾಡಿಸ್ತೇನೆ ಅಂತ ಹೇಳಿದ್ರು. ಆವಾಗ ನಾನು ಅವ್ರಿಗೆ ಹೇಳಿದೆ, ನಿಮ್ಮ ಮೇಲೆ ವಿಶ್ವಾಸ ಹೋಗಿದೆ ನಮಗೆ ಅಂತೇಳಿ. ಅದಕ್ಕೆ ಅವ್ರು ಹೇಳಿದ್ರು, ನಾನೇ ಇದಕ್ಕೆ ಜವಾಬ್ದಾರಿ, ನನ್ನ ಮೇಲೆ ವಿಶ್ವಾಸ ಕಳ್ಕೊಂಡ್ರೆ ಹೇಗೆ ಅಂತೇಳಿ ಅವರು ಮಾತಾಡಿದ್ರು. ಏನಾದರೂ ನಾನು ಸರ್ಕಾರಕ್ಕೆ ಬರಿಬೇಕಾದವನೇ ನಾನು ಅನ್ನೋ ರೀತಿಯಲ್ಲಿ ಅವತ್ತವರು ಮಾತಾಡಿದ್ರು. ಸರಿ ಅಂತೇಳಿ ಅವರ ಒಂದು ಮಾತಿಗೆ ಗೌರವ ಕೊಟ್ಟು ನಾವು ಅವತ್ತು ಹೋರಾಟವನ್ನ ವಾಪಸ್ ತೆಗೆದುಕೊಂಡೆವು. ಅದಾದ ನಂತರ ಅವ್ರು ಹೇಳಿದ್ದು, ಒಂದು 10 ದಿವಸದೊಳಗಡೆ ನಮಗೆ ಮಾತುಕತೆಗೆ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತೇಳಿ ಅವ್ರು ಹೇಳಿದರು. ಸರಿ, ಅವರು ಒಂದು ವೇಳೆ ಮಾಡದೇ ಇದ್ರೆ ನಾವು ಮುಂದಿನ ಹೋರಾಟ ನಡೆಸ್ತೇವೆ ಅಂತೇಳಿ ತೀರ್ಮಾನ ತಗೊಂಡಿದ್ವಿ. 15ನೇ ತಾರೀಕಿನ ಒಳಗಡೆ ಹೇಳ್ಬೇಕು, ಯಾಕಂದ್ರೆ ನಮಗೆ ಗ್ರಾಮದಲ್ಲಿ ಊರ್ ಜಾತ್ರೆ ಎಲ್ಲ ಇದ್ದಿದ್ರಿಂದ ಅದನ್ನ ಕಳೆಯೋದಕ್ಕೂ ಒಂದು ಸಮಯ ಬೇಕಾಗಿತ್ತು. ಮತ್ತೆ ಅವರು ಕೂಡ ನಮ್ಗೊಂದು 10 ದಿವಸ ಸಮಯ ಬೇಕು ಅಂತ ಹೇಳಿದ್ರು. ಅದನ್ನು ಮಾಡ್ಬೋದು ಅಂತ ಲೆಕ್ಕ ಹಾಕಿ 16ನೇ ತಾರೀಕು ನಾವಿಲ್ಲಿಂದ ಹೊಸಪೇಟೆಗೆ ಪಾದಯಾತ್ರೆ ಮಾಡ್ತೀವಿ. 18ನೇ ತಾರೀಕು ಮುಖ್ಯಮಂತ್ರಿ ಬರ್ತಾರೆ, ಅಲ್ಲಿ ನಾವು ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ ಅಂತೇಳಿ ಒಂದು ಒತ್ತಡ ಹೇರಬೇಕು ಅಂತೇಳಿ ಒತ್ತಡ ಹೇರಿದ್ವಿ. ಒತ್ತಡ ಹೇರಿದ್ದು ಕೆಲಸ ಆಯ್ತು. ಕೆಲಸ ಆಗಿದ್ದೇನಂತ ಹೇಳಿದ್ರೆ, ಮುಖ್ಯಮಂತ್ರಿಗಳು ನಿಮ್ಮನ್ನ ಮಾತಾಡ್ತಾರೆ ಅಂತೇಳಿ ಪೊಲೀಸ್ ಇಲಾಖೆಯವರು ನಮ್ಮ ಹತ್ರ ಎಲ್ಲ ಮಾತಾಡಿದ್ರು. ಪೊಲೀಸ್ ಇಲಾಖೆಯವರು ಬಹಳ ಪ್ರಯತ್ನ ಮಾಡಿದ್ರು, ಅವರು ತುಂಬಾ ಪ್ರಯತ್ನ ಮಾಡಿದ್ದಾರೆ. ಖಂಡಿತ ನಾವು ಪೊಲೀಸ್ ಇಲಾಖೆಯವರನ್ನ ಅಭಿನಂದಿಸಬೇಕು. ನಮ್ಮ ಸಮಸ್ಯೆ ಸರ್ಕಾರ ಜೊತೆಯಲ್ಲಿ ಬಗೆಹರಿಬೇಕು ಅಂತೇಳಿ ಅವರು ಅಪೇಕ್ಷೆ ಪಟ್ಟು DYSP ಆಗಿರ್ಬೋದು ಅಥವಾ ಇತರೆ ಪೊಲೀಸ್ ಇನ್ಸ್ಪೆಕ್ಟರ್ಗಳು ಇರ್ಬೋದು, ಎಲ್ಲರೂ ಕೂಡ ತುಂಬಾ ಪ್ರಯತ್ನ ಮಾಡಿ ಅವರು ನೀವು ಒಳಗಡೆ ಹೋಗಿ ನಿಮ್ಮ ಜೊತೆ ಮಾತಾಡ್ತಾರೆ ಅಂತೇಳಿ ಏನೇ ಎಲ್ಲ ಅಡ್ಡಿ ಆತಂಕಗಳಿದ್ರೂ ಕೂಡ ನಮ್ಮನ್ನ ಒಳಗಡೆ ಕಳಿಸುವಂತ ಪ್ರಯತ್ನ ಮಾಡಿದ್ರು. ಆದ್ರೆ ಅಲ್ಲಿ ಹೋಗಿದ್ರಿಂದ ನಮಗೆ ಕೆಟ್ಟ ಅನುಭವ ಆಯ್ತು.
ಅಲ್ಲಿ ನಾನು ಹೇಳಿದ್ರೆ ತಪ್ಪಾಗುತ್ತೇನೋ, ಯಾಕಂದ್ರೆ ಪದೇ ಪದೇ ಅವರೀಗ ನಮ್ಮ ವಿರುದ್ಧ ಮಾತಾಡಕ್ಕೆ ಶುರು ಮಾಡಿದ್ದಾರೆ MLA ಮತ್ತು MP ಅವರು. ನಾವು ಇಲ್ಲಿರೋದೇ ಅಪರಾಧ ಅನ್ನೋ ರೀತಿಯಲ್ಲಿ ಹೇಳಕ್ ಶುರು ಮಾಡಿದ್ದಾರೆ. ಈಗ ಅವರ ಮಾಡಿದಂಥ ಕೆಲಸಗಳು ನಾವು ಹೇಳಿದ್ರೆ ಅವ್ರ ಮರ್ಯಾದೆ ಹೋಗ್ತದೆ. ಅದರಿಂದ ಸದ್ಯಕ್ಕೆ ನಾನೇನು ಅದು ಹೇಳಲ್ಲ, ಅವ್ರು ಯಾವ ರೀತಿ ನಡ್ಕೊಂಡ್ರು ನಾವು ಮೊನ್ನೆ ಮುಖ್ಯಮಂತ್ರಿ ಹತ್ರ ಹೋದಾಗ ಅನ್ನೋದು ನಮ್ಮಲ್ಲಿ ಭಾಗವಹಿಸಿದಂಥವ್ರಿಗೆ ಅದು ಗೊತ್ತಿದೆ, ಅದನ್ನು ಹೇಳಬಾರ್ದು, ಅವಶ್ಯಕತೆ ಇರಲಿಲ್ಲ. ಅವರು ಆ ರೀತಿಯಲ್ಲಿ ಮಾಡೋದಾದ್ರೆ ನಮ್ಮನ್ನ ಬರ್ರಿ ಅಂತ ಕೇಳಬೇಕಾಗಿಲ್ಲ, ಅಥವಾ ನಾವೇನೋ ಅವ್ರ ಮ್ಯಾಲೆ ಬಿದ್ದೇನೋ ಹೋಗಿರ್ಲಿಲ್ಲ. ಅದು ಒಂದು ಅಂಶ ನಾನು ನಿಮ್ಮ ಗಮನಕ್ಕೆ ತರೋದಕ್ಕೆ ಬಯಸ್ತಾ ಇದ್ದೇನೆ. ಮತ್ತೆ ಇತ್ತೀಚೆಗೆ MLA ಬಂದು ಇಲ್ಲೆಲ್ಲ ಮಾತಾಡಿದಾರಂತೆ, ನನಗೆ ಅವ್ರು ಮಾತಾಡಿದವರು ಹೇಳಿದ್ರು. MPನೂ ಇದೇ ಮಾತು ಮಾತಾಡಿದಾರಂತೆ. ನೀವು ಬಸವರಾಜನ ಬಿಟ್ಟು ಅಥವಾ ಸತ್ಯಬಾಬು ಇವು ಮುಖಂಡರುಗಳು ಯಾರಿದಾರಲ್ಲ ಅವ್ರನ್ನ ಬಿಟ್ಟು ಬಂದ್ರೆ ನಾವು ಬಗೆಹರಿಸ್ತೀವಿ ಅಂತ ಹೇಳಿದಾರಂತೆ. ನನಗೇನು ಸಂತೋಷ, ಯಾಕಂದ್ರೆ ನಾನೇ ಇದ್ದು ಬಗೆಹರಿಸ್ಬೇಕು ಅಂತೀನಲ್ಲ, ಬಗೆಹರಿದ್ರೆ ಸಾಕು ಎಲ್ಲಾದ್ರೂ ಒಂದ್ ಕಡೆ. ನಮ್ಗೆ ಸಮಸ್ಯೆ ಬಗೆಹರಿಬೇಕಪ್ಪ, ಅಲ್ಲಲ್ಲ ಸಮಸ್ಯೆ ಬಗೆಹರಿಬೇಕ. ಸಮಸ್ಯೆ ಬಗೆಹರ್ಸಕ್ಕೆ ನಾನೇ ಇರ್ಬೇಕು ಇನ್ನೊಬ್ರು ಇರ್ಬೇಕು ಅಂತ ಏನಿಲ್ಲ. ಆದ್ರಿಂದ ನಾನು ವಿನಂತಿ ಏನ್ ಮಾಡ್ತಾ ಇದ್ದೀನಂದ್ರೆ, ನಾನು ನಿಮ್ಮೆಲ್ರಿಗೂ ವಿನಂತಿ ಮಾಡೋದೇನಂದ್ರೆ, ಅವರು ನೇರವಾಗಿ ನಮ್ಮ ರೈತರ ಜೊತೆನೆ ಮಾತಾಡಿ ಪರಿಹಾರ ಮಾಡ್ತಾರಂದ್ರೆ ಅದಕ್ಕಿಂತ ಸಂತೋಷದ ವಿಚಾರ ಬೇರೆ ಯಾವುದೂ ಇಲ್ಲ. ನಾವು ಖಂಡಿತ ಬರೋದಿಲ್ಲ. ನೀವು ಇಲ್ಲಿರ್ತಕ್ಕಂಥ ರೈತರೇ ಊರಿಗೊಂದಿಬ್ರು ರೆಡಿ ಆಗ್ರಿ, ಹೋಗಿ ಮಾತುಕತೆ ಮಾಡ್ರಿ, ಅದರದ್ದೇನೋ ಸಮಸ್ಯೆ ಇಲ್ಲ. ನಾವು ಬಂದೇ ಮಾತಾಡ್ಬೇಕು ಅಂತ ಏನಾರ ಐತೇನೋ, ಏನೋ ಕಾನೂನಿಲ್ಲ. ಕಾನೂನು ಸಮಸ್ಯೆ ಏನಂತಂದ್ರೆ ನಮ್ಮ ಸಮಸ್ಯೆ ಬಗೆಹರಿಬೇಕು. ಈಗ ಅವ್ರು ಒಂದು ಸುದ್ದಿ ಹರಿಬಿಟ್ಟಾರೆ. ಏನ್ ಸುದ್ದಿ ಹರಿಬಿಟ್ಟಾರೆ? ಅವ್ರು ಹೇಳೋ ಪ್ರಕಾರ, ಹಿಂದೆ ಡೆಪ್ಟಿ ಕಮಿಷನರ್ ಹೇಳಿರೋ ಪ್ರಕಾರ ಮಿತ್ತಲ್ ಕಂಪನಿಗೆ ಈ ಜಿಲ್ಲಾ ನ್ಯಾಯಾಲಯದಲ್ಲಿ ಏನು 30,20,264 ರೂಪಾಯಿ ಏನೋ ಆಗಿದೆಯಲ್ಲ, ಆ ರೇಟ್ ನಿಮ್ಗೆ ಕೊಡ್ಬೋದು ಅನ್ನುವಂಥ ರೆಕಮೆಂಡೇಶನ್ DC ಮಾಡಿದ್ದಾರೆ ಅಂತ ಸುದ್ದಿ ಇದೆ. ಗೊತ್ತಿಲ್ಲ ನನಗೆ, ಸುದ್ದಿ ಇದೆ, ಆಯ್ತಾ? ಅದನ್ನೇ ಈಗ MP MLAಗಳು ಹೇಳ್ತಾರೆ, ನಿಮ್ಗೆ ಅಷ್ಟು ಕೊಡಿಸ್ತೀವಿ, ಜಾಸ್ತಿ ಕೇಳಬೇಡ್ರಿ ಅಂತ ಹೇಳ್ತಾರೆ. ನಾವೇನಾದರೂ MP ಹೇಳಿದ್ದು 30,000 ಅಥವಾ 30 ಲಕ್ಷ ಅಥವಾ DC ಹೇಳಿದ್ದು 30 ಲಕ್ಷ ನಾವು ಬ್ಯಾಡ ಅಂತ ಏನಾರು ಹೇಳಿದ್ವಿ ಯಾರಿಗಾದ್ರೆ? ಅಥವಾ ನಾವೇನಾದ್ರೂ ಇಷ್ಟೇ ಕೊಡ್ಬೇಕು ಅಂತ ಏನಾದ್ರು ಡಿಮಾಂಡ್ ಮಾಡಿವ? ಯಾವುದು ಡಿಮಾಂಡ್ ಮಾಡಿಲ್ಲ. ನಾವು ಕೇಳ್ತಾ ಇರೋದೇನಂದ್ರೆ, ಹಳೆ ಬೆಲೆ ನೀವೇನ್ ಕಟ್ಟಿದಿರಿ ಅದು ಮೋಸ ಇದೆ, ಅದನ್ನ ರದ್ದು ಮಾಡ್ರಿ ಅಂತ. ಹೊಸ ಬೆಲೆ ಏನ್ ಹೇಳ್ತೀರಿ ಹೇಳ್ರಿ.
ಆಯ್ತಾ? ಅವ್ರಿಗೆ ಈಗ ಅಪಪ್ರಚಾರ ಮಾಡ್ತಾ ಇದಾರೆ, ನಾವು ಬಂದ್ರೆ ಸ್ವಲ್ಪ ಗಟ್ಟಿಯಾಗಿ ಮಾತಾಡ್ತಾರೆ, ಸೀರಿಯಸ್ ಆಗಿ ಮಾತಾಡ್ತಾರೆ ಅಂತೇಳಿ. ಅದರಿಂದ ಅವರೆಲ್ಲ ಸಿಟ್ಟಾಗಿ ಬಿಟ್ಟಿದಾರಂತೆ ಮಿನಿಸ್ಟರ್ಗಳವರೆಲ್ಲ. ಅದಕ್ಕಾಗಿ ನಾವು ಬೇಡ, ಪರವಾಗಿಲ್ಲ, ನಾವೇ ಬರಬೇಕು ಅಂತೇನಿಲ್ಲ, ನೀವೇ ಮಾತಾಡಿದ್ರು ಆಗ್ಬೋದು ಅಂತ ನನ್ನ ಸ್ಪಷ್ಟವಾದ ಅಭಿಪ್ರಾಯ. ಯಾಕಂದ್ರೆ ನಮಗೆ ಮೀನಾ ಮೇಷ ಮಾಡಕ್ ಬರೋದಿಲ್ಲ, ಆಯ್ತಾ? ಅವ್ರ ಹತ್ರ ಗೋಗರಿಯಕ್ಕೆ ಬರಕ್ಕಲ್ಲ ನಮಗೆ, ಅಥವಾ ಅವ್ರನ್ನ ನಾವು ಅಪ್ಪ ಅಣ್ಣ ಅಂತೇಳಿ ಭಿಕ್ಷೆ ಕೇಳ್ದಂಗೆ ಕೇಳಕ್ಕಾಗಲ್ಲ. ನಾವು ಹಕ್ಕು ಕೇಳೋರು, ಹಕ್ಕು ಕೇಳುವಾಗ ನಾವು ಸ್ವಲ್ಪ ಗಟ್ಟಿಯಾಗೆ ಮಾತಾಡೋರು, ಅದರಲ್ಲಿ ಏನು ಅನುಮಾನವೇ ಇಲ್ಲ. ಸೊ ಅದರಿಂದ ಅದು ಬೇಡ ಆದ್ರೆ ನಮಗೇನು ಸಂತೋಷ, ನಾವು ಮಾತಾಡ್ಬೇಕಾಗಿಲ್ಲಪ್ಪ. ನಮ್ಮನ್ನ ಹತ್ರ ಯಾಕೆ ಮಾತಾಡ್ಬೇಕು ನೀವು, ಅಥವಾ ನಮ್ಮ ರೈತರ ಹತ್ರ ಯಾಕೆ ಮಾತಾಡ್ಬೇಕು? ಅನೌನ್ಸ್ ಮಾಡಿಬಿಡ್ರಿ, ನೀವೇ ಅನೌನ್ಸ್ ಮಾಡಿಬಿಟ್ರೆ ಆಗಿತ್ತಲ್ಲ. ಸರ್ಕಾರದಿಂದ ಅನೌನ್ಸ್ ಮಾಡಿಬಿಟ್ರೆ ಮಾತುಕತೆ ಬೇಡ. ಅನೌನ್ಸ್ ಮಾಡ್ರಿ, ಬೇಕಾದ್ರೆ ತಗತ್ತೀವಿ, ಬೇಡಾದ್ರೆ ಅವ್ರವ್ರ ಇಷ್ಟ, ಅದರಲ್ಲೇನಿದೆ. ಆದ್ರಿಂದ ನಾನು ವಿನಂತಿ ಮಾಡೋದು, ಈ ರೀತಿಯಲ್ಲಿ MLAಗಳು ಮತ್ತು MPಗಳು ಈ ರೀತಿ ಹೋರಾಟದಲ್ಲಿ ಭಾಗವಹಿಸಿದಂಥವ್ರು ನೀವು ಬರಬೇಡ್ರಿ, ನೀವು ಬರಬೇಡ್ರಿ ಅಂತ ಹೇಳ್ತಕ್ಕಂಥದ್ದೈತಲ್ಲ, ಅವರ ಗೌರವಕ್ಕೆ ಶೋಭೆ ತರುವಂಥ ವಿಚಾರ ಅಲ್ಲ. ನಿಮಗೆ ಯಾರ ಹತ್ರನ ಕರ್ಕೊಂಡೋಗಿ ನನಗೆ ಬಹಳ ಸಂತೋಷ. ಈಗ ಈ ಊರಲ್ಲಿರುವಂಥ ಕಾಂಗ್ರೆಸ್ ಕಾರ್ಯಕರ್ತರನ್ನ ಕರ್ಕೊಂಡೋಗಿ ಮಾತಾಡಿ, ನಮ್ದೇನು ಭಿನ್ನಾಭಿಪ್ರಾಯ ಏನಿಲ್ಲ. ಈ ಊರಲ್ಲಿರುವಂಥ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರನ್ನ ಕರ್ಕೊಂಡೋಗಿ ಮಾತಾಡಿಬಿಟ್ಟು ಏನೋ ಒಂದು ತೀರ್ಮಾನ ಮಾಡಿ ಇಂತಿಷ್ಟಂತ ಹೇಳ್ರಿ. ಅದಕ್ಕ ರೈತ ಸಂಘದವರೇ ಬರಬೇಕು, ಕಾರ್ಮಿಕ ಸಂಘದವರೇ ಬರಬೇಕು, ಇಲ್ಲಿರೋ ಮುಖಂಡರು ಬರಬೇಕು ಅಂತನೂ ಕೂಡ ನಾವೇನು ಹೇಳಲ್ಲ. ಆದ್ರೆ ನೀವ್ ಏನ್ ಹೇಳ್ಬೇಕು ಅಂತ ಇದ್ದೀರಿ ಅದನ್ನ MLA ಹೇಳಕ್ ಆಗ್ತದಾ? MLA ಹೇಳಕ್ ಆಗಲ್ಲ. ಅದನ್ನ MP ಹೇಳಕ್ ಆಗ್ತದ? MP ಹೇಳಕ್ ಆಗೋದಿಲ್ಲ. ಅಥವಾ ಈ ಊರಿನ ಕಾಂಗ್ರೆಸ್ ಕಾರ್ಯಕರ್ತರು ಹೇಳಕ್ ಆಗತ್ತಾ? ಅವ್ರು ಯಾರು ಹೇಳಕ್ ಆಗೋದಿಲ್ಲ. ಇದನ್ನ ಹೇಳ್ಬೇಕಾದವ್ರು ಯಾರು ಅಂದ್ರೆ, ಒಂದು KIADB ಅಧಿಕಾರಿಗಳು ಹೇಳ್ಬೇಕು ಅಧಿಕೃತವಾಗಿ, ಇಲ್ಲ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳು ಹೇಳ್ಬೇಕು, ಇಲ್ಲ ಅಂತ ಹೇಳಿದ್ರೆ ಕೈಗಾರಿಕಾ ಸಚಿವರು MB ಪಾಟೀಲ್ರು ಹೇಳ್ಬೇಕು. ಹೇಳಿಸ್ಬಿಡ್ರಿ, ನೀವು ಮಾತುಕತೆಗೆ ಕರಿಬೇಡ್ರಿ ನಮ್ಮನ್ನ, ನಾವು ಬರೋದು ಇಲ್ಲ ಬೇಡ. ನೀವು ನೇರವಾಗಿ ಹೇಳಿಸ್ಬಿಡ್ರಿ. 5 ಲಕ್ಷ ಕೊಡ್ತೀವಿ ಅಂತ ಹೇಳ್ರಿ, 10 ಲಕ್ಷ ಕೊಡ್ತೀವಿ ಅಂತ ಹೇಳ್ರಿ, 25 ಲಕ್ಷ ಕೊಡ್ತೀವಿ ಅಂತ ಹೇಳ್ರಿ, 30 ಲಕ್ಷ ಕೊಡ್ತೀವಿ. ಸುದ್ದಿ ಸುಮ್ಮನೆ ನಾವು 30 ಲಕ್ಷ ಕೊಡ್ತೀವಿ, ಅದ್ರಾಗ 8 ಲಕ್ಷ ಕೊಟ್ಟಿದ್ದು ಕಳೆದು 22 ಲಕ್ಷ ಕೊಡ್ತೀವಿ, ಸುದ್ದಿಗಳು ಯಾಕೆ ಮಾಡಬೇಕು ಅಂತ ನಾನು ಕೇಳೋದು. ನೀವು ಏನು ಕೊಡಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿದ್ರೆ ಅದನ್ನ ಅಧಿಕೃತವಾಗಿ ಹೇಳಿ. ಇಲ್ಲದೆ ಇದ್ರೆ ಸುಮ್ಮನೆ ನಮ್ಮ ರೈತರಿಗೆ ಈ ರೀತಿ ಸುಳ್ಳು ಹೇಳೋದ್ರಿಂದ ನಿಮಗೆ ಗೌರವ ತರಕ್ಕೆ ಅದು ಅಡ್ಡಿ ಆಗ್ತದೆ ಅಂತಕ್ಕಂಥ ಅಂಶವನ್ನು ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಅದರಿಂದ ನಮಗೆ ಯಾರ ವ್ಯಕ್ತಿಯನ್ನ ಬಾಯಿಗೆ ಬಂದಂಗೆ ಮಾತಾಡೋದಾಗ್ಲಿ, ಅವ್ರ ಮಾನ ಕಳೆಯೋದಾಗ್ಲಿ ನಮ್ಮ ಉದ್ದೇಶ ಅಲ್ಲ.
ನಮ್ಮ MLA, ನಮ್ಮ MP ಅವರಿಗೆ ನಾವು ಗೌರವ ಕೊಡಲೇಬೇಕು, ಗೌರವ ಕೊಡೋಣ. ಆದ್ರೆ ನೀವು ನಿಮ್ಮ ಗೌರವವನ್ನು ಉಳಿಸ್ಕೊಳ್ಳಿ ಅಂತ ಮಾತ್ರ ನಾನು ಅವರಲ್ಲಿ ನಿಮ್ಮೆಲ್ಲರ ಪರವಾಗಿ ವಿನಂತಿ ಮಾಡ್ತಾ ಇದ್ದೇನೆ. ಈಗ ಹೇಳಿದಾರೆ ಅವ್ರು, ನಾವೇನು ಕೇಳಿಲ್ಲ. ಮೊನ್ನೆ ಮುಖ್ಯಮಂತ್ರಿ ಒಂದು ಸೆಕೆಂಡ್ ಕೂಡ ನಮ್ಮ ಹತ್ರ ನಿಂತಿಲ್ಲ. ನಿಮ್ಗೆ ಹೇಳ್ಬೇಕು ಅಂದ್ರೆ ಒಂದು ಸೆಕೆಂಡ್ ಆಯ್ತಾ? ಮುಖ್ಯಮಂತ್ರಿ ಕಿವಿ ಒಳಗಡೆ ಕೂಡ ಹಾಕೊಂಡಿಲ್ಲ ನಾವ್ ಯಾರು ಬಂದಿದೀವಿ ಅಂತ, ನನ್ ಲೆಕ್ಕ ಆಯ್ತಾ? ನಮ್ಮ MPನೇ ಹೇಳಿದ್ದು, ಇಲ್ಲ ಇಲ್ಲ ನಾನು 26ನೇ ತಾರೀಕಿನೊಳಗಡೆ ನಿಮ್ಮನ್ನೆಲ್ಲ ಮಾತುಕತೆಗೆ ಕರಕ್ಕೆ ವ್ಯವಸ್ಥೆ ಮಾಡ್ಬಿಡ್ತೀನಿ, ಹೋಗ್ಬಿಡ್ರಿ ಹೋಗ್ಬಿಡ್ರಿ ಅಂತ ಕಳಿಸಿದ್ರು. ಇನ್ನೊಂದು ವಾರ ಟೈಮ್ ಕೊಡ್ರಿ, ನಮ್ಮ ಸಮಾವೇಶ ಮುಗಿದ ತಕ್ಷಣನೇ ನಾನೇ ಮಧ್ಯಪ್ರವೇಶ ಮಾಡಿ ಡೇಟ್ ನಿಗದಿ ಮಾಡಿ ನಿಮ್ಮನ್ನು ಕರೆಸ್ತೀನಿ ಹೋಗ್ರಿ ಅಂತ ಹೇಳ್ದ. ನಮಗೂ ಹೇಳಿಲ್ಲ ಆತ. ಹೇಳಿದ್ಯಾರಿಗೆ? ಅಲ್ಲಿದ್ದಂತ ನಮ್ಮ ಕಾಂಗ್ರೆಸ್ ಲೀಡರ್ಗಳಿಗೆ ಹೇಳಿದರು. ಆಯ್ತು, ತೊಂದರೆ ಇಲ್ಲ, ಅವ್ರಿಗೆ ಹೇಳಿದ್ರೇನು ನಮ್ಗೆ ಹೇಳಿದ್ರೇನು ಎರಡೂ ಒಂದೇನೆ. ಪಾಯಿಂಟ್ ಏನಂತ ಹೇಳಿದ್ರೆ, ನೀವು ಏನ್ ಹೇಳ್ತಾ ಇದ್ದೀರಿ, ಇವತ್ತು ನಮ್ಮಲ್ಲಿ ಏನ್ ಚರ್ಚೆ ಆಯ್ತು? ಅವ್ರು ನಂಬಕ್ಕಾಗಲ್ಲ, ಬರೀ ಸುಳ್ಳು ಹೇಳ್ತಾ ಇದಾರೆ, ಮುಂದಕ್ಕೆ ತಳ್ತಾರ ಮುಂದಕ್ಕೆ ತಳ್ತಾರ ಅಂತ ಚರ್ಚೆ ಆಯ್ತಲ್ಲ. ಇದು ನಾನು ಹೇಳ್ದ್ನಾ ನಿಮ್ಗೆ? ಇದು ನಾನೇನಾರು ಹೇಳ್ಕೊಟ್ನ ನಿಮ್ಗೆ ಹಿಂಗ ಮಾಡ್ತಾರಂತ? ನಿಮ್ಮ ಅನುಭವ ಅದು. ಈಗ ಕಳೆದ 2.5 ವರ್ಷದಿಂದ ನಮ್ಮ ಹೋರಾಟ ಈಗ 3ನೇ ವರ್ಷಕ್ಕೆ ಪೂರೈಸುವಂತ ಸಂದರ್ಭಕ್ಕೆ ನಾವು ಹೊಂಟಿದೀವಿ. ಅದರ ಅನುಭವ ಅದು. ಇಷ್ಟು ದಿನಗಳ ಕಾಲ ಅವ್ರು ಏನ್ ಹೇಳಿದ್ದಾರೆ ಏನಿಲ್ಲ, ಅದು ಸತ್ಯನ ಸುಳ್ಳ ಅನ್ನೋಂಥದ್ದು ನಿಮಗೆ ಗೊತ್ತಿದೆ, ಅದನ್ನ ನೀವು ಮಾತಾಡಿದಿರಿ. ಈಗ ನಾವೇನಾದ್ರೂ ಅಪಪ್ರಚಾರ ಮಾಡೋಕ್ಕಾಗಿ ಮಾತಾಡಿದೀವ? ಎಂಥದ್ದು ಇಲ್ಲ. ಆದ್ರಿಂದ ಜನರ ತಾಳ್ಮೆ ಇದೆಯಲ್ಲ, ಜನರ ತಾಳ್ಮೆಯನ್ನ ನೀವು ತಪ್ಪು ತಿಳ್ಕೊಳ್ಬೇಡಿ ಅಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ. ನೀವು ತಪ್ಪು ತಿಳ್ಕೊಳ್ತಾ ಇದ್ದೀರಿ, ನೀವು ತಪ್ಪು ತಿಳ್ಕೊಳ್ತಾ ಇದ್ದೀರಿ, ನಮ್ಮ ತಾಳ್ಮೆಯನ್ನ ತಪ್ಪು ತಿಳ್ಕೊಳ್ತಾ ಇದ್ದೀರಿ. ಇದರ ಪರಿಣಾಮ ಅನುಭವಿಸ್ಬೇಕಾಗ್ತದೆ. ಜನರನ್ನ ಪರೀಕ್ಷೆ ಮಾಡೋದೈತಲ್ಲ, ಜನರ ತಾಳ್ಮೆಯನ್ನ ಪರೀಕ್ಷೆ ಮಾಡೋದೈತಲ್ಲ, ಜನರ ಹೋರಾಟದ ಬಗ್ಗೆ ನೀವು ಪ್ರಶ್ನೆ ಮಾಡೋದೈತಲ್ಲ, ಅದರ ಪರಿಣಾಮವನ್ನ ನೀವು ಮುಂದೆ ಎದುರಿಸ್ಬೇಕಾಗ್ತದೆ. ಅದಕ್ಕೆ ಅವಕಾಶ ಕೊಡಬೇಡ್ರಿ ಅಂತ ಮಾತ್ರ ನಾನು ಅವ್ರಿಗೆ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಓಕೆ, ನಿಮ್ಮೆಲ್ಲರ ಅಭಿಪ್ರಾಯದ ಪ್ರಕಾರ ಒಂದು ವಿಷಯ ಇದೆ, ನಿಮಗೆ ನಾನು ಹೋದ್ ಸತಿ ಕೂಡ ಹೇಳಿದ್ದೀನಿ, ಈಗಲೂ ನೆನಪು ಮಾಡ್ತಾ ಇದ್ದೀನಿ. ಯಾರು ಕೂಡ ನೀವು ಹೆದರಬೇಕಾಗಿಲ್ಲ. ಮೊನ್ನೆ ತಾನೇ ಬಳ್ಳಾರಿ ಒಳಗಡೆ, ಮುಖ್ಯವಾಗಿ ನಮ್ಮ ಬಳ್ಳಾರಿ ಲಾರಿ ಟರ್ಮಿನಲ್ ವಿಚಾರದಲ್ಲಿ ಜಿಲ್ಲಾ ನ್ಯಾಯಾಲಯ ಸ್ಪಷ್ಟವಾಗಿ ಹೇಳಿದ್ದಾರೆ. ಜಿಲ್ಲಾ ನ್ಯಾಯಾಲಯ ಸ್ಪಷ್ಟವಾಗಿ ಹೇಳಿದೆ ಏನಂತ, ಯಾರೇ ನೀವು KIADB ಅವರು ಘೋಷಣೆ ಮಾಡಿದಂತ ಹಣವನ್ನು ತಗೊಂಡಿದ್ರೂ ಕೂಡ ಹೆಚ್ಚುವರಿ ಬೆಲೆ ಬೇಕು ಅಂತ ಕೇಳೋದಕ್ಕೆ ಅವರಿಗೆ ಹಕ್ಕಿದೆ ಅಂತೇಳಿ ಕೋರ್ಟ್ ಹೇಳಿದೆ. ನಾನು ಹೇಳ್ತಾ ಇಲ್ಲ ಇದು ಮಾತು.
ನಾನು ಹೇಳಿದ್ರೆ ಯಾರೋ ಒಬ್ರು ರೈತ ಸಂಘದ ಲೀಡರ್ ಹೇಳೋಣಪ್ಪ, ಅದು ನಡೀತೈತೆ ಇಲ್ಲೋ ಅಂತ ಆಗ್ಬೋದು. ಇದನ್ನ ಹೇಳಿದವ್ರು ಯಾರು? ಜಿಲ್ಲಾ ನ್ಯಾಯಾಲಯ ಹೇಳಿದ್ದಾರೆ. 30 ಲಕ್ಷ ದುಡ್ಡು ತಗೊಂಡೋಗಿ ಮತ್ತೆ ಹೆಚ್ಚುವರಿ ದುಡ್ಡು ಬೇಕು ಅಂತ ಕೇಸ್ ಯಾರು ಹಾಕಿದ್ರಲ್ಲ, ಅವ್ರ ಪರವಾಗಿ ತೀರ್ಪು ಕೊಟ್ಟಿರ್ತಕ್ಕಂಥದ್ದು ಜಿಲ್ಲಾ ನ್ಯಾಯಾಲಯ. ಆದ್ರಿಂದ ಇದು ನಾನು ಹೇಳೋ ಮಾತಲ್ಲ, ಇದರಲ್ಲಿ ವಿಶ್ವಾಸ ನೀವು ಇಡ್ರಿ. ಖಂಡಿತ ನಮಗೆ ಇದರಲ್ಲಿ ಜಯ ಸಿಕ್ಕೇ ಸಿಗ್ತದೆ. ಭಯ ಅವ್ರಿಗಿದೆ, ಭಯ ನಮಗಿಲ್ಲ, ಭಯ ಅವ್ರಿಗಿದೆ ಸರ್ಕಾರಕ್ಕೆ. ಯಾಕೆ ಭಯ ಇದೆ? ಇದು ಒಬ್ರಿಬ್ರ ಕತೆ ಅಲ್ಲ, 5-6 ಸಾವಿರ ಕುಟುಂಬಗಳ ಕತೆ ಇದು. 13,000 ಎಕರೆ ಜಮೀನಿನ ಕತೆ. 3 ಕಂಪನಿಗಳು, ಒಂದು ಕಂಪನಿ ಮಿತ್ತಲ್ ಕಂಪನಿ, ಇನ್ನೊಂದು ಬ್ರಾಹ್ಮಣಿ ಸ್ಟೀಲ್ಸು, ಮತ್ತೊಂದು NMDC. 12,500ರಿಂದ 13,000 ಎಕರೆ ಭೂಮಿಯ ಕತೆ. ಒಂದೊಂದು ಎಕರೆಗೆ ಒಂದೊಂದು ಕೋಟಿ ರೂಪಾಯಿ ಪರಿಹಾರ ಕೊಟ್ರೆ 13-14 ಸಾವಿರ ಕೋಟಿ ಕೊಡ್ಬೇಕು, ಎಲ್ಲಿಂದ ತರಬೇಕು ಅಂತ ಕೇಳಿದ್ರೆ MB ಪಾಟೀಲ್ರು. ಇದೇ ಬಂದಿರೋದು ಸಮಸ್ಯೆ. ಅರೆ ಯಾರಿಚ್ಛೆ ಕೊಡ್ತೀರಿ ಅಂತ ನಾವು ಕೇಳ್ತಾ ಇದೀವಿ. ಯಾರಿಚ್ಛೆ ಕೊಡ್ತಾ ಇದೀರಪ್ಪ? ನಮ್ಗೇನ್ ದಾನ ಕೊಡ್ತಾ ಇದ್ದೀರಾ? ದರ ಇದೆ, ನೀವು ಕೊಡ್ಬೇಕು ಅಷ್ಟೇ. ನೀವು ಕೊಡ್ತಾ ಇರೋದು ದಾನ ಕಂಪನಿಗಳಿಗೆ, ಕಂಪನಿಗಳಿಗೆ ದಾನ ಕೊಡ್ತಾ ಇದೀರಿ. ಬರೇ 100 ರೂಪಾಯಿ ಎಕರೆ ಹಂಗೆ ನಮ್ಮ ಭೂಮಿನ ಕೊಡ್ತಾ ಇದೀರಿ. ಯಾಕೆ ಕೊಡ್ಬೇಕು ಅವ್ರಿಗೆ 100 ರೂಪಾಯಿ ಒಂದ್ ಎಕರೆ? ಒಂದ್ ವರ್ಷಕ್ಕೆ ಗುತ್ತಿಗೆ ಮಾತಾಡಿ ಕೊಡ್ತಾ ಇರೋದು ಅವ್ರಿಗೆ ಕಂಪನಿಗಳಿಗೆ ಒಂದು 100 ರೂಪಾಯಿದಂಗೆ. ಇಲ್ಲಿ ಇದೇ ನಮ್ಮ ಪ್ರದೇಶದಲ್ಲಿ ಅನೇಕ ಜನ ಬಡವರಿದ್ದಾರೆ. ನಾವು ವ್ಯವಸಾಯ ಮಾಡ್ತೀವಪ್ಪ, 100 ರೂಪಾಯಲ್ಲಿ 200 ರೂಪಾಯಿ ಕೊಡ್ತೀವಿ, ಕೊಡ್ರಿ ಹೆಂಗಾರ ಕೊಡ್ತಾರಾ? ನಮಗೆ ಕೊಡ್ತಾರ? 200 ರೂಪಾಯಲ್ಲಿ 1000 ರೂಪಾಯಿ ಕೊಡ್ತೀವಿ ಎಕರೆಗೆ, ಕೊಡ್ತೀರಾ? ಮತ್ತೆ ಅವ್ರಿಗೆ ಮಾತ್ರ ಯಾಕಂಗೆ ಕೊಡ್ತೀರಿ? ಕಂಪನಿಯವ್ರಿಗೆ ಕೊಡಕ್ಕೆ ನಿಮ್ಮ ಹತ್ರ ಹಣ ಐತೆ, ಕಂಪನಿಯವ್ರಿಗೆ ಕೊಡಕ್ಕೆ ನಿಮ್ಮ ಹತ್ರ ಭೂಮಿ ಇದೆ, ಆದ್ರೆ ರೈತರಿಗೆ ಕೊಡಕ್ಕಿಲ್ಲ ಅಂತ ಹೇಳ್ತಕ್ಕಂಥದನ್ನ ಒಪ್ಪಕ್ಕಾಗತ್ತಾ? ಈ ಒಪ್ಪಕ್ಕಾಗಲ್ಲ ಅಂತ ಹೇಳಿದ್ದೆ ಅವ್ರು ಎದುರು ಮಾತಾಡ್ತಾರೆ ಅಂತ ಹೇಳೋದವ್ರು. ಅಂದ್ರೆ ನಾವು ನ್ಯಾಯ ಕೇಳಬಾರ್ದು ಅಂತ ಅವ್ರು ಹೇಳೋದು. ನಾವು ಕೊಟ್ಟಷ್ಟು ಇಸ್ಕೊಳ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರು ಇದ್ದಾರೆ. ಆದ್ರಿಂದ ಇದು ಪ್ರಶ್ನೆ ಇದೆ. ಅದಕ್ಕೆ ನಾವು ಮಾತುಕತೆ ಮಾತಾಡ್ಸಕ್ ನಿಮ್ ಕೈಲಿ ಆಗಲ್ಲ ಅಂದ್ರೆ ಬೇಡ, ಮಾತುಕತೆ ಬೇಡ, ನಮ್ಮನ್ನ ಕರ್ಕೊಂಡೋಗಿ ಮಾತಾಡೋದು ಬೇಡ, ಬೇಡ. ನೀವ್ ಹೇಳ್ಬಿಡಿ, ಇಂತಿಷ್ಟು ರೇಟ್ ಆದ್ರೆ ನೀವು ಬಂದು ತಗೊಂಡೋಗ್ರಿ, ನಾವ್ ಇಷ್ಟು ರೇಟ್ ಅಂತೇಳಿ ಘೋಷಣೆ ಮಾಡ್ತೀವಿ ಅಂತ ನೀವು ಘೋಷಣೆ ಮಾಡಿ. ನಮ್ಮ ರೈತರು ಅವ್ರವ್ರ ಇಷ್ಟ, ಅದು ಆ ರೇಟ್ ತಗೊಳ್ತಾರ ಬಿಡ್ತಾರ ಅವ್ರಿಗೆ ಬಿಟ್ಟಿದ್ ವಿಷಯ. ಅದನ್ನ ನೀವು ಮಾತಾಡಿ ಅಂತೇಳಿ ನಾನು ಈಗಲೂ ಕೂಡ MPಗೂ ಹೇಳ್ತಾ ಇದ್ದೀನಿ, MLA ಅವ್ರಿಗೂ ಕೂಡ ಹೇಳ್ತಾ ಇದ್ದೀನಿ. ತುಂಬಾ ಗೌರವದಿಂದಲೇ ನಾವು ಮಾತಾಡೋಣ, ಅವ್ರಿಗೆ ನಾವೇನು ಅಗೌರವ ಕೊಡುವಂತ ಪ್ರಸಂಗ ಇಲ್ಲ. ನೀವು ಇದನ್ನ ಇತ್ಯರ್ಥ ಮಾಡಬೇಕು ಅಂತೇಳಿ ಗಟ್ಟಿತನ ಇದ್ರೆ ನೀವು ಇತ್ಯರ್ಥ ಮಾಡೋದಕ್ಕೆ ಸ್ವಲ್ಪ ಗಟ್ಟಿಯಾಗಿ ಪ್ರಯತ್ನ ಮಾಡ್ರಿ ಅಂತ ಅಷ್ಟೇ ನಾವು ಕೇಳ್ತಾ ಇದ್ದೀವಿ. ಆದ್ರಿಂದ ಅವ್ರು ಹೇಳಿದ್ದಾರೆ, ನಮ್ಮ ಕಾರ್ಯಕರ್ತರು ಇಲ್ಲಿವರು ಒಂದು 5ನೇ ತಾರೀಕಿನವರೆಗೆ ನೋಡೋಣ ಅಂತ. 3ನೇ ತಾರೀಕೇನೋ MP ಬರ್ತಾರೆ, ಅವ್ರು 5ನೇ ತಾರೀಕಿನೊಳಗಡೆ ಏನೋ ಮಾತಾಡ್ತೀವಿ ಅಂತ ಹೇಳಿದಾರಂತೆ.
5 ಹೋಗ್ಲಿ, 10ನೇ ತಾರೀಕಿನವರೆಗೆ ನಾವು ಗಡುವು ಕೊಡೋಣ ಅಂತ ನನಗನ್ಸುತ್ತೆ. 9ನೇ ತಾರೀಕು ಸಾಯಂಕಾಲದವರೆಗೆ ನೋಡೋಣ ನೋಡೋಣ. ಯಾಕಂದ್ರೆ ಇಲ್ಲಿವರೆಗೆ ಅವ್ರ ಮಾತು ಹೇಳಿದ್ದೆಲ್ಲ ಕೇಳ್ತಾ ಬಂದಿದೀವಿ, ಕೇಳ್ತಾ ಬಂದಿವ ಇಲ್ಲ, ಕೇಳ್ತಾ ಬಂದಿದೀವಿ. ಹೋರಾಟ ವಾಪಸ್ ತಕೊಂಡಿವಿ. ಅದರಿಂದ ನಮ್ ಕೆಲವು ರೈತರಿಗೆ ಸಿಟ್ಟು ಬಂದ್ಬಿಟ್ಟದೆ. ಏನಂತ, ನೀವು ಅವ್ರು ಹೇಳ್ದಂಗೆ ಕೇಳ್ತೀರಿ, ಅವ್ರು ಹೇಳ್ದಂಗೆ ಕೇಳಿ ವಾಪಸ್ ತಕ್ಕತ್ತೀರಿ ಅಂತೇಳಿ. ಸೊ ಈ ಸತಿ ನನ್ನ ಅಭಿಪ್ರಾಯ ವಾಪಸ್ ತಕ್ಕಳ ಪ್ರಸಂಗ ಇಲ್ಲ. 10ನೇ ತಾರೀಕು MLA MP ಮನೆ ಮುಂದಕ್ಕೆ ಹೋಗ್ಬಿಡೋಣ ಅಂತ ನನ್ನ ವಿನಂತಿ. ಹೋಗೋಣ, ನಾವೇನು ಅವ್ರನ್ನ ಬೆದರ್ಸಕ್ ಹೋಗಲ್ಲ. ಅಲ್ಲಿ ಕುಂದ್ರಣ, ನೀನು ಎಲ್ಲಿವರೆಗೆ ಡೇಟ್ ತರ್ತೀಯ ಅಲ್ಲೇ ಕುಂತ್ಕೊಂಡ್ಬಿಡ್ತೀವಪ್ಪ ನಿಮ್ಮ ಮನೆ ಮುಂದೆ, ಕೂತ್ಕೊಳ್ಳ. ಆ ರೀತಿ ಒಂದು ಅಭಿಪ್ರಾಯಕ್ಕೆ ಬರೋದಾದ್ರೆ ನೀವೆಲ್ಲರೂ ಅಭಿಪ್ರಾಯ ಪಟ್ಟು ಅದು ಹೆಂಗೆ ಹೋಗೋದು, ಡೈರೆಕ್ಟಾಗಿ ಗಾಡಿಗಳು ತಗೊಂಡು ಟ್ರ್ಯಾಕ್ಟರ್ಗಳು ತಗೊಂಡು ಸೀದಾ ಅಲ್ಲಿಗೆ ಹೋಗೋದ, ಪಾದಯಾತ್ರೆ ಹೋಗೋದ, ಏನೋ ಎತ್ತ, ಈ ವಿಷಯಕ್ಕೆ ನಮ್ಮಲ್ಲಿ ಒಂದು ಅಭಿಪ್ರಾಯ ಇದೆ. ಸೀದಾ ಹೋಗ್ಬಿಡೋಣ, ಹೋಗಿ ಅಲ್ಲೇ ಕೂಡೋಣ ಅಂತಕ್ಕಂಥ ಒಂದು ಅಭಿಪ್ರಾಯ ಇದೆ. ಸೊ ಇದನ್ನ ನೀವು ಗಮನಕ್ಕೆ ತಗೊಳ್ಳಿ. ಅವ್ರಿಗೆ ಹೇಳಿ, ಯಾರೇ ನಿಮ್ಮ ಹತ್ರ ಮಾತಾಡಿದ್ರು ಕೂಡ ಅವ್ರಿಗೆ ಹೇಳಿ, ಯಾರಾದರೂ ಕಾಂಗ್ರೆಸ್ ಕಾರ್ಯಕರ್ತರು ಇನ್ನೊಬ್ಬರು ಈ ರೀತಿಯಲ್ಲಿ ಮಾತಾಡಿದ್ರೆ ಸ್ಪಷ್ಟವಾಗಿ ಹೇಳ್ರಿ. ಏನಂತ, ನೀವು ಮಾತುಕತೆ ಕರೆದ್ರೆ ನಾವು ಬರೋದಿಲ್ಲ ಅಂತ ಹೇಳ್ಬಿಡಿ. ಬಸವರಾಜ್ ಅವ್ರು ಬರೋದಿಲ್ಲ ಅಥವಾ ನಮ್ಮ ಸಂಘದವ್ರು ಯಾರು ಬರಲ್ಲ, ನೀವು ಯಾರನ್ನ ಕರೆದ್ರೆ ಅವ್ರು ಬರ್ತೀವಿ ಅಂತ ಹೇಳ್ರಿ. ಅರ್ಥ ಆಯ್ತಲ್ಲ? ನೀವು ಯಾರನ್ನ ಕರೆದ್ರೆ ಏನು ಕಳ್ತನ ಮಾಡೋದು ಏನೈತೆ ಅಲ್ಲಿ ಹೋಗಿ, ಅಲ್ಲಿ ಹೋಗಿ ಮಾತಾಡೋದಕ್ಕೆ ಏನೈತೆ? ಆಯ್ತಪ್ಪ ನಿನ್ ರೇಟ್ ಹೇಳಪ್ಪ, ನಮ್ಗೆ ಗಿಟ್ಟಿದ್ರೆ ಒಪ್ತೀವಿ, ಇಲ್ಲಿದ್ರೆ ಇಲ್ಲ, ಅಷ್ಟಾದ್ರೆ ಏನೈತೆ? ಇದೇ ತಾನೇ ಇರೋದು. ಅದನ್ನ ಯಾರು ಮಾತಾಡಿದ್ರೆ ಏನೈತೆ? ನಮ್ಗೆ ಯಾರು ಮಾತಾಡಿದ್ರು ಸಂತೋಷನೇ. ನಿಮಗೆ ಯಾರು ಪ್ರೀತಿ ಕಾಣ್ತದೆ MLAಗೆ MPಗೆ ನಿಮಗೆ ಯಾರು ಪ್ರೀತಿ ಕಾಣ್ತದೆ? ಈ ಊರಾಗ ಕಾಂಗ್ರೆಸ್ ಕಾರ್ಯಕರ್ತರನ್ನ ಕರ್ಕೊಂಡೋಗಿ ಮಾತಾಡ್ತೀರಾ? ಮಾತಾಡ್ರಿ, ಫಸ್ಟ್ ಮಾತಾಡಿ, ಸುಳ್ಳು ಹೇಳ್ಬೇಡ್ರಿ ನಮ್ಗೆ ಅಷ್ಟೇ. ನಮ್ಮನ್ನೇ ಕರ್ಕೊಂಡೋಗ್ರಿ, ಇನ್ನೊಬ್ರು ಕರ್ಕೊಂಡೋಗ್ರಿ, ನಾವು ಬಂದ್ರೇನೆ ಅದ್ಯಾವುದೂ ಇಲ್ಲ. ನೀವು ಯಾರನ್ನ ಬೇಕಾದರೂ ಕರ್ಕೊಂಡೋಗಿ ಮಾತುಕತೆ ಮಾಡಿ ಅನೌನ್ಸ್ ಮಾಡಿಸ್ಬೇಕಷ್ಟೇ ನಮಗೆ ಅಧಿಕೃತವಾಗಿ. ನಮ್ಮ ಡಿಮಾಂಡ್ ಇರೋದು ಇಷ್ಟೇ. ನಮ್ಮ ಡಿಮಾಂಡ್ ಇರೋದೇನೋ, ಹಳೆ ಭೂ ಬೆಲೆ ರದ್ದಾಗಬೇಕು, ಹೊಸ ಬೆಲೆ ಬಹಿರಂಗ ಆಗ್ಬೇಕು. ಆ ಬಹಿರಂಗ ಆದ್ಮೇಲೆ ನಾವೆಲ್ಲರೂ ಕೂತ್ಕೊಳ್ಳೋಣ. ಯಾರ್ಯಾರದ್ದು ಏನ್ ಅಭಿಪ್ರಾಯ ಐತೆ, ಅವ್ರು ಏನ್ ಬಹಿರಂಗ ಮಾಡ್ತಾರೆ ಅದನ್ನ ಒಪ್ಪಬೇಕಾ ಬೇಡ ತೀರ್ಮಾನ ಮಾಡಿ ಮುಂದಿನ ತೀರ್ಮಾನಕ್ಕೆ ಹೋಗೋಣ. ಇಷ್ಟು ನನ್ನ ಅಭಿಪ್ರಾಯ. ನಾವೆಲ್ಲರೂ ಮಾತಾಡ್ಕೊಂಡಿರೋದು ಇಷ್ಟು ಅಭಿಪ್ರಾಯ. ಅದಕ್ಕೆ 10ನೇ ತಾರೀಕು ವರೆಗೆ, 9ನೇ ತಾರೀಕು ಸಂಜೆವರೆಗೆ ನಾವು ನೋಡೋಣ. ನಮ್ಮೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೂ ನೀವು ಇಲ್ಲಿ ಕೂತವರು ಕೂಡ ಮಾತಾಡ್ರಿ, ತಪ್ಪೇನಿಲ್ಲ. ಅವರು ಅವತ್ತಿದ್ರು ಮುಖ್ಯಮಂತ್ರಿ ಜೊತೆ ಮಾತಾಡುವಾಗ ತುಂಬಾ ಜನ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರೇ ಮುಂದೆ ಇದ್ರು.
ಒಳ್ಳೇದು, ಅವರನ್ನು ಮಾತಾಡಿ ಬಗೆಹರಿಸಲಿ, ನಮಗೇನು ಬಗೆಹರಿಸಬಾರ್ದು ಅಂತಿಲ್ಲ. ಸೊ ಆದ್ರಿಂದ ಅವ್ರಿಗೂ ಹೇಳಿ, ಮತ್ತೆ ನಿಮ್ಮ MP ನಿಮ್ಮೆಲ್ಲರಿಗೆ ಅವತ್ತು ಹೇಳಿದ್ದ ಮುಖ್ಯಮಂತ್ರಿ ಬಂದಾಗ ಬೇಗನೆ ಅದನ್ನೇನೋ ಒಂದು ಮಾತಾಡಿ ಬಗೆಹರಿಸ್ತೀವಿ ಅಂತೇಳಿ, ಆಯ್ತಾ? ಅದಕ್ಕ ಅವ್ರ ಅಭಿಪ್ರಾಯ, ಅವ್ರು ಬೇಡ ಇವ್ರು ಬೇಡ ಯಾರು ಬೇಡ, ನೀವೇ ಮಾತಾಡಿ ಒಂದು ತೀರ್ಮಾನ ತಗೊಂಡು ಬಂದು ಅನೌನ್ಸ್ ಮಾಡ್ರಪ್ಪ ಅಂತ ಅವ್ರಿಗೂ ಕೂಡ ತಿಳಿಸ್ಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಸರಿ, ಯಾರ ಜೊತೆನೂ ಯಾರೋ ಹೋಗಿ ಮಾತಾಡೋದ್ರಿಂದ ಏನೂ ಆಗಲ್ಲ ಅಂತ ಪ್ರಶ್ನೆ ಅಲ್ಲ, ಯಾರು ಮಾತಾಡಿದ್ರು ಪ್ರಯೋಜನ ಆಗುತ್ತೆ, ಮಾತಾಡಿ. ಸೊ ಇಷ್ಟಿದೆ ನನ್ನ ಅಭಿಪ್ರಾಯ. ಸೊ ಹಂಗಾಗಿ ಇವತ್ತು 2ನೇ ತಾರೀಕು ಒಂದು ಪ್ರೆಸ್ ಮೀಟ್ ಮಾಡೋಣ. ಇದಕ್ಕೆ ಸಂಬಂಧಪಟ್ಟು ಬಳ್ಳಾರಿಯಲ್ಲಿ ಊರಿಗೊಂದಿಬ್ಬರು ಬನ್ನಿ, ಇಬ್ಬರು ಮೂವರು ಮುಂದಾಳುಗಳಾಗಿ ಬನ್ನಿ. ಅವತ್ತು ಪ್ರೆಸ್ನವರಿಗೆಲ್ಲ ಅನೌನ್ಸ್ ಮಾಡೋಣ. 9ನೇ ತಾರೀಕು ಸಾಯಂಕಾಲದವರೆಗೆ ನಾವು ಗಡುವು ಕೊಡ್ತೀವಿ. 10ನೇ ತಾರೀಕು ನಾವು ಸಂಡೂರಿಗೆ MLA MP ಮನೆ ಮುಂದಕ್ಕೆ ಹೋಗ್ತೀವಿ. ಅರೆಸ್ಟ್ ಮಾಡಿದ್ರೆ ಅಲ್ಲೇ ಅರೆಸ್ಟ್ ಆಗ್ತೀವಿ, ಆಗ್ಬೋದಾ? ಸೊ ಇಷ್ಟು ಮಾತಾಡ್ಬೋದು ಅಂತ ನನಗನ್ಸುತ್ತೆ. ಇದ್ರ ಬಗ್ಗೆ ಏನಾರು ಇದ್ದರೆ ನೀವು ಮಾತಾಡಿ.